ಎಲ್ಲರಿಗೂ ಬೆಳಗಿನ ಶುಭ ವಂದನೆಗಳು. ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರಿಗೆ ವಂದಿಸುತ್ತಾ, ಹಾಗೆ ವೇದಿಕೆಯ ಮುಂಭಾಗದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಅಕ್ಷರ ಬಂಧುಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ನನ್ನ ಸಂಭ್ರಮದ ಕ್ಷಣಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತಿನ ಈ ದಿನ ನನ್ನ ಜೀವನದ ಒಂದು ಅತ್ಯದ್ಭುತವಾದಂತಹ ದಿನ, ಅವಿಸ್ಮರಣೀಯವಾದಂತಹ ಕ್ಷಣ. ಇವತ್ತಿನ ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಒಂದು ಕನಸಿನ ರೀತಿಯಲ್ಲಿ ನಡೆದು ಹೋಯಿತು. ಯಾಕಂದ್ರೆ ಕಳೆದ 7 ತಿಂಗಳ ಹಿಂದೆ ನನ್ನ ಭರವಸೆಯ ಹೆಜ್ಜೆಗಳು ಪುಸ್ತಕ ಬಿಡುಗಡೆಯಾಗಿ 4 ತಿಂಗಳಲ್ಲಿ ಎರಡನೇ ಮುದ್ರಣವನ್ನ ಕಂಡಿತ್ತು. ಇದೀಗ ಮತ್ತೆ 7 ತಿಂಗಳ ಅವಧಿಯ ಒಳಗೆ ಮತ್ತೆ ಗೆಲುವು ಸಾಧಿಸುವ ಮುನ್ನ ಅನ್ನುವಂತಹ ನನ್ನ ಪುಸ್ತಕ ಲೋಕಾರ್ಪಣೆಗೊಳ್ತಾ ಇದೆ. ನಿಜಕ್ಕೂ ಇದೆಲ್ಲ ಸಾಧ್ಯ ಆಗಿರುವಂತದ್ದು ನಿಮ್ಮಿಂದ, ಓದುಗರಿಂದ. ಓದುಗರ ಒಂದು ಮೆಚ್ಚುಗೆಗಿಂತ ಮಿಗಿಲಾದ ಪ್ರಶಸ್ತಿ ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಖಂಡಿತವಾಗಿಯೂ ಪ್ರಪ್ರಥಮವಾಗಿ ನಾನು ನಿಮ್ಮೆಲ್ಲರಿಗೂ ಆಭಾರಿಯಾಗಿದ್ದೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಬಿಡುಗಡೆಯಾಗಿರುವಂತಹ ಪುಸ್ತಕ ಗೆಲುವು ಸಾಧಿಸುವ ಮುನ್ನ, ಇದು 42 ಅಂಕಣಗಳ, ಭಾವದಂಗಳ ಮತ್ತು ಭಾವಸ್ಪರ್ಶ ಅಂಕಣಗಳ ಬರಹ, 42 ಲೇಖನಗಳನ್ನ, ಸ್ಫೂರ್ತಿದಾಯಕ ಭಾವ ಬರಹಗಳನ್ನ ಹೊಂದಿದೆ. ಅನೇಕ ಪತ್ರಿಕೆಗಳಲ್ಲಿ ಬಂದಿರುವಂತದ್ದು, ಮತ್ತೆ ಸಾವಿರಾರು ಬೇರೆ ಬೇರೆ ಜಿಲ್ಲೆಯ ಓದುಗರ ಹೃದಯವನ್ನ ತಟ್ಟಿರುವಂತಹ ಬರಹ, ಸಾವಿರಾರು ಸಂಖ್ಯೆಯಲ್ಲಿ ಶೇರ್ ಆದಂತಹ ಬರಹ. ಖಂಡಿತವಾಗಿಯೂ ನಿಮ್ಮೆಲ್ಲರಿಗೂ ಕೂಡ ಈ ಬರಹ ಇಷ್ಟ ಆಗ್ತದೆ ಅಂತ ಹೇಳಿ ಭಾವಿಸ್ಕೊಳ್ತೇನೆ. ಹಾಗೆಯೇ ಇಂತಹ ಒಂದು ದೊಡ್ಡ ವೇದಿಕೆಯನ್ನ ಕಲ್ಪಿಸಿಕೊಟ್ಟವರು ಕ್ರಿಯೇಟಿವ್ ಪುಸ್ತಕ ಪ್ರಕಾಶನದವರು. ಹಾಗೆಯೇ ಸೋಮೇಶ್ವರ್ ಸರ್ ಅವರ ಅಮೃತ ಹಸ್ತದಿಂದ ಲೋಕಾರ್ಪಣೆಯಾಗುವಂತಹ ಒಂದು ಸುಯೋಗವನ್ನ ನಮಗೆ ಕಲ್ಪಿಸಿಕೊಟ್ಟಿದ್ದಾರೆ. ಖಂಡಿತವಾಗಿಯೂ ಇವರಿಗೆಲ್ಲ ಧನ್ಯವಾದಗಳನ್ನ ಹೇಳಲಿಕ್ಕೆ ನಮ್ಮಲ್ಲಿ ಪದಗಳಿಲ್ಲ. ಅಶ್ವಥ್ ಸರ್ ಮತ್ತೆ ಅನುಬೆಳ್ಳೆ ಸರ್ ಅವರಿಗೆ ನಾನು ಸದಾ ಆಭಾರಿಯಾಗಿರ್ತೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ನಮ್ಗೆ ಸಿಕ್ಕಂತಹ ಅವಕಾಶಗಳನ್ನ ಬಳಸಿಕೊಂಡ್ರೆ ನಾವು ಆಕಾಶದೆತ್ತರಕ್ಕೂ ಏರ್ಬೋದಂತೆ. ಇದಕ್ಕೆ ಈ ವೇದಿಕೆಯೇ ಸಾಕ್ಷಿ, ಈ ದೊಡ್ಡ ವೇದಿಕೆಯೇ ಸಾಕ್ಷಿ. ಎಲ್ಲರಿಗೂ ಕೂಡ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ನಾನು ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಈ ಪುಸ್ತಕಕ್ಕೆ ಮುನ್ನುಡಿಯನ್ನ, ಬೆನ್ನುಡಿಯನ್ನ, ಹಾಗೆ ಶುಭ ಹಾರೈಕೆ ನುಡಿಯನ್ನ ಬರೆದುಕೊಟ್ಟಿರುವಂತಹ ಎಲ್ಲರಿಗೆ ನಾನು ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನ ತಿಳಿಸುತ್ತಾ, ನನ್ನ ಈ ಪುಸ್ತಕ ಗೆಲುವು ಸಾಧಿಸುವ ಮುನ್ನ, ಇದು ಸೋತ ಮನಸ್ಸಿಗೆ ಭರವಸೆ ತುಂಬುವ ದೀವಿಗೆ ಆಗ್ಲಿ, ಸಾಧಕರಿಗೆ ಒಂದು ಕೈಪಿಡಿಯಾಗ್ಲಿ. ಈ ಮೂರನೇ ಪುಸ್ತಕ ವರ್ಷ ತುಂಬುವುದರೊಳಗಾಗಿ 3 ಮುದ್ರಣಗಳನ್ನ ಹೊಂದಲಿ ಎನ್ನುವಂತಹ ಸದಾಶಯವನ್ನ ಹೊಂದುತ್ತಾ ಅವಕಾಶಕ್ಕಾಗಿ ವಂದನೆಗಳು.